ಕೋರಮಂಗಲ ವಿಲೇಜ್ನಲ್ಲಿ ಅದ್ದೂರಿಯಾಗಿ ನಡೆದ ಸಂಕ್ರಾಂತಿ ಹಬ್ಬದ ಸಂಭ್ರಮ. ಕೋರಮಂಗಲ ವಿಲೇಜ್ನಲ್ಲಿ ಬೆಂಗಳೂರು ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಎಸ್ಸಿ ವಿಭಾಗದ ಸಂಚಾಲಕ ಆರ್ ವೆಂಕಟೇಶ್ ನೇತೃತ್ವದಲ್ಲಿ ಹಳ್ಳಿಯ ಸೊಗಡಿನ ಸಂಕ್ರಾಂತಿಯು ವೈಭವವನ್ನು ಕಂಡು ಸಾರಿಗೆ ಸಚಿವರು ಪುಳಕಿತರಾದರು.
ಇದು ಸತತ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರ ಈ ಕ್ಷೇತ್ರಕ್ಕೆ ಬಂದ ಮೇಲೆ ಸಂಕ್ರ ಸಂಕ್ರಾಂತಿ ಸಂಭ್ರಮ ಅಂತ ಹೇಳಿ ಸ್ಟಾರ್ಟ್ ಆಯ್ತು. ಅದೇ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದೀವಿ. ವರ್ಷ ವರ್ಷನೂ ಹೆಚ್ಚಿಗೆ ಆ, ಮಾಡ್ಕೊಂಡ್ ಬರ್ತಾ ಇದೀವಿ. ನಮ್ಮ ಕಾ- ಆ, ಮ್, ಮಹಾನಗರ ಪಾಲಿಕೆ ಸದಸ್ಯರು, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ಆ, ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು, ನಮ್ಮ ಚಾಮುಂಡೇಶ್ವರಿ ಮೇಡಮ್, ನಮ್ಮ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಎಲ್ಲ ಸೇರಿ ಎಲ್ಲ ಇದು ಒಂದು ಪ್ರೋಗ್ರಾಮ್ ನಡೆಸಬೇಕು ಅಂತ ಎಲ್ಲ ಡಿಸೈಡ್ ಮಾಡಿದ್ವಿ ಹೋದ ವಾರ. ಅದೇ ರೀತಿಯಲ್ಲಿ ಎಂಟು ಕಡೆ ಸಾಹೇಬರು ಈಗ ಇವತ್ತು ಮಧ್ಯಾಹ್ನ ನಾಲ್ಕು ಗಂಟೆ ಮಾಡಿ ನಾಲ್ಕು ಕಡೆ ಮಾಡಿದ್ರೆ ಸಾಯಂಕಾಲ ನಾಲ್ಕು ಕಡೆ ಮಾಡ್ತಾ ಇದಾರೆ. ಇದೆಲ್ಲ ನಮಗೆ ಒಂದು ಹಬ್ಬ ಅಂತ ಗೊತ್ತಿರ್ಲಿಲ್ಲ. ಹಸು ಸಣ್ಣ ಹುಡುಗರು ಇದ್ದಾಗ ಹಸು ಅದು ಇದು ನೋಡ್ತಾ ಇದ್ವಿ. ಈಗ ನಿಜವಾದ ಸಂಕ್ರಾಂತಿ ಅಂತೇಳಿ ನಾವು ತಿಳ್ಕೊಂಡು ಮಾ- ಇದೆಲ್ಲ ಮಾಡಿದ್ವಿ. ನಮಗೆ ರಾಮಲಿಂಗಾರೆಡ್ಡಿ ಸಾಹೇಬರು, ಚಾಮುಂಡೇಶ್ವರಿ ಮೇಡಮ್, ಮುರುಗೇಶ್ ಬಂದವರು, ಮೋಹನ್ ಎಲ್ಲ ಬಂದದಕ್ಕೆ ಬಹಳ ಖುಷಿ ಆಗ್ತದೆ, ಬಹಳ ಆನಂದ ಆಗುತ್ತೆ. ಮುಂದಿನ ವರ್ಷ ಇನ್ನ ಹೆಚ್ಚಿಗೆ ರೀತಿಯಲ್ಲಿ ಮಾಡ್ಕೋಬೇಕಂತ ನನ್ನ ಅನಿಸಿಕೆ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂದರ್ಭದಲ್ಲಿ ಸಾರಿಗೆ ಸಚಿವರು ಮಾತನಾಡುತ್ತಾ, ಆಧುನಿಕತೆ ಹಾಗೂ ನಗರೀಕರಣದ ಜೀವನ ಶೈಲಿಯಲ್ಲಿ ನಮ್ಮ ಗ್ರಾಮೀಣ ಬದುಕಿನ ಹಳ್ಳಿಯ ನೈಜತೆ ಮಾಯವಾಗಿದೆ. ಆದರೆ ಮತ್ತೆ ಆ ದಿನಗಳನ್ನು ನಗರದೊಳಗೆ ಕಟ್ಟಿಕೊಡುವ ಪ್ರಯತ್ನದಿಂದಾಗಿ ನಮ್ಮ ಕೋರಮಂಗಲದ ವಿಲೇಜ್ನಲ್ಲಿ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಕೋರಮಂಗಲ ವೆಂಕಟೇಶ್ ನಾಯಕತ್ವದಲ್ಲಿ ಏರ್ಪಡಿಸಿದ್ದ ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಹಾಗೂ ಹಳ್ಳಿ ಹಬ್ಬದ ಜಾನಪದ ಜಾನುವಾರುಗಳ ಮೇಳಕ್ಕೆ ನಮ್ಮ ಕೋರಮಂಗಲ ಹಳ್ಳಿಯಂತೆ ಕೆಂಗೊಳಿಸುತ್ತಿದೆ ಎಂದರು. ಕಾರ್ಯಕ್ರಮದ ಆಯೋಜಕರಾದ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಎಸ್ಸಿ ವಿಭಾಗದ ಸಂಚಾಲಕ ಆರ್ ವೆಂಕಟೇಶ್ ಮಾತನಾಡುತ್ತಾ, ನಮ್ಮ ಬಾಲ್ಯದ ಜೀವನದಲ್ಲಿ ಸಂಕ್ರಾಂತಿಯ ಹಬ್ಬ ಎಂದರೆ ಎಂದಿಗೂ ಮರೆಯಲಾಗದ ನೆನಪುಗಳು ಕಾಡುತ್ತವೆ. ಹಸು, ಎಮ್ಮೆ, ಆಡು, ಕುರಿ ಜಾನುವಾರುಗಳನ್ನು ಶೃಂಗರಿಸಿ, ಹಸುಗಳಿಗೆ ವಿಶೇಷವಾಗಿ ಅಲಂಕಾರ ಮಾಡಿ, ಎತ್ತಿನ ಗಾಡಿ ಕಟ್ಟಿ, ಊರಿನ ಅರಳಿಕಟ್ಟೆ ಹತ್ತಿರ ದೊಡ್ಡದಾಗಿ ಕಿಚ್ಚು ಹಾಯಿಸುವ ಕಾರ್ಯಗಳನ್ನು ನಾವು ಮಾಡುತ್ತಿದ್ದೆವು. ಇಂತಹ ಸುಂದರವಾದ ಸಂಭ್ರಮ ಸಡಗರವು ಇಂದು ನಗರ ಪ್ರದೇಶಗಳಲ್ಲಿ ಮಾಯವಾಗಿರುವ ಸಂದರ್ಭದಲ್ಲಿ ಮತ್ತೆ ಆ ಹಳ್ಳಿ ಜೀವನದ ಸಂಕ್ರಾಂತಿಯ ಗ್ರಾಮೀಣ ಸೊಗಡು ನಗರದಲ್ಲಿ ಮೂಡಿಸಬೇಕು. ನಮ್ಮ ಮಕ್ಕಳು ಮೊಮ್ಮಕ್ಕಳು ಸಹ ನಿಜವಾದ ಸಂಕ್ರಾಂತಿ ಹಬ್ಬದ ಸವಿಯನ್ನು ಸವಿಯಬೇಕು ಎಂಬ ಉದ್ದೇಶದಿಂದ ಕೋರಮಂಗಲದಲ್ಲಿ ಈ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಮಡಿಕೆ ಕುಡಿಕೆ ಹಾಗೂ ರಂಗೋಲಿ ಸ್ಪರ್ಧೆ. ಬಣ್ಣ ಬಣ್ಣದ ಮಡಿಕೆ ಕುಡಿಕೆಗಳನ್ನು ಅಲಂಕರಿಸಿ, ಬೀದಿಗಳಲ್ಲಿ ಬಣ್ಣ ಬಣ್ಣದ ಬಗೆ ಬಗೆಯ ರಂಗೋಲಿ ಬಿಡಿಸಿ, ಕಬ್ಬು, ಬಾಳೆ, ಮಾವಿನ ತೋರಣ ಕಟ್ಟಿ ಕಡಲೆ ಕಾಯಿ, ಅವರೆಕಾಯಿ, ಗೆಣಸು, ಎಳ್ಳು ಬೆಲ್ಲ ಹಂಚಿದರು. ಗ್ರಾಮೀಣ ಮಟ್ಟದ ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು. ಇವುಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ನೀಡಿದರು. ಬಡವರಿಗೆ ಮತ್ತು ವೃದ್ಧರಿಗೆ ಸೀರೆ ಮತ್ತು ಕಂಬಳಿಗಳ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಆಡುಗೋಡಿ ವಾರ್ಡ್ ಕಾಂಗ್ರೆಸ್ ಕಮಿಟಿ ಸದಸ್ಯೆ ವಿ ಹೇಮಾವತಿ, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಗೋವರ್ಧನ ರೆಡ್ಡಿ, ಮಾಜಿ ಬಿಬಿಎಂಪಿ ಸದಸ್ಯೆ ವಿಶಾಂತಬಾಬು ಇನ್ನೂ ಮುಂತಾದವರು ಹಾಜರಿದ್ದರು.
ಮೊದಲಿಗೆ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಆ ಈ ಬ ಈ ಒಂದು ಭಾಗದಲ್ಲಿ ನಮ್ಮ ತಂದೆಯವರು ವೆಂಕಟೇಶ್ ಅವರು ಪ್ರತಿ ವರ್ಷನೂ ಅವರ ಒಂದು ಶಾಸಕರ ಒಂದು ಆ, ಪ್ರಯುಕ್ತ ಅವ್ರು ಹೇಳೋ ಒಂದು ನಿಟ್ಟಿನಲ್ಲಿ ಪ್ರತಿ ವರ್ಷನೂ ಒಂದು ಸಂಕ್ರಾಂತಿ ಸುಗ್ಗಿ ಸಂಭ್ರಮವನ್ನು ಮಾಡ್ತಾ ಇದ್ದಾರೆ. ಆ ಈ ಒಂದು ನಾವು ಸಿಟಿಯಲ್ಲಿ ಎಲ್ಲರೂ ಬ್ಯುಸಿ ಆಗಿರ್ತೀರಿ. ಆ ಸಿಟಿ ಸೆಂಟ್ರಲ್ಲಿ ಈ ಒಂದು ಆ, ಏನು ಈ ಕ್ಷೇತ್ರದಲ್ಲಿ ಮಾಡ್ತಾ ಇರುವಂತ ಸಂಕ್ರಾ ಸಂಕ್ರಾಂತಿ ಜಾತ್ರಾ ಮಹೋತ್ಸವ ಎಲ್ಲ ಮಕ್ಕಳಿಗೂ ಮತ್ತು ಈ ಯುವ ಪೀಳಿಗೆಗಳಿಗೆ ನಮ್ಮ ಸಂಕ್ರಾಂತಿ ಹಬ್ಬದ ವಿಶೇಷತೆಯನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಭತ್ತ ಹೇಗ್ ಬೆಳೀತೆ ಅಂತಾನೂ ಕೂಡ ಗೊತ್ತಿಲ್ಲ, ಅದನ್ನೆಲ್ಲ ಕರ್ಕೊಂಡ್ಬಂದು ತೋರಿಸಿ ಮಕ್ಕಳು ಖುಷಿ ಪಡ್ತಾರೆ. ಈ ಒಂದು ಎಲ್ಲರ ಒಂದು ಆ, ಸಂತೋಷವಾಗಿರ್ಬೇಕು, ಸಮಯ ಒಂದು ಒಳ್ಳೆ ಸಮಯ ಕಳಿಬೇಕು ಅಂತ ಆ, ಒಂದು ಮಾಡ್ತಾರೆ ಪ್ರತಿ ವರ್ಷ. ಈ ಒಂದು ಸಂಭ್ರಮದಲ್ಲಿ ನಾನು ಪಾಲ್ಗೊಳ್ಳೋದಕ್ಕೆ ಬಹಳ ಖುಷಿ ಆಗುತ್ತೆ. ಮತ್ತೆ ಇಲ್ಲಿ ಎಲ್ಲ ಸೇರುವಂತ ಎಲ್ಲ ಹಿರಿಯ ನಾಗರಿಕರಿಗೂ ಮತ್ತೆ ಎಲ್ಲ ಮುಖಂಡರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ.
ಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆ, ಪ್ರ- ಆ, ಒಂದು ನಾಲ್ಕು ವರ್ಷದಿಂದ ಇದೇ ರೀತಿ ನಮ್ಮ ಬಿ ಟಿ ಎಂ ಕ್ಷೇತ್ರದಲ್ಲಿ ಸಂಕ್ರಾಂತಿ ಹಬ್ಬನ ಆಚರಿಸ್ಕೊಂತ ಬರ್ತಾ ಇದ್ದೀರಿ. ಅದು ನಮ್ಮ ಸಚಿವರಾದ ಆ, ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಈ ನಾಲ್ಕು ಐದು ವರ್ಷದಿಂದ ನಾವು ಆ, ಈ ಸಮಾರಂಭ ಮಾಡ್ತಾನೆ ಇದ್ದೀರಿ. ಮತ್ತೆ ಈ ಈ ಹಬ್ಬ ಹಳ್ಳಿಯಲ್ಲಿ ಹೇಗ್ ಮಾಡ್ತಾರೋ ಅದಕ್ಕಿಂತ ತುಂಬಾ ಚೆನ್ನಾಗಿ ಮಾಡ್ಕೊ ಬರ್ತಾ ಇದ್ದೀರಿ. ಆ ಎಲ್ಲ ಅವರ ಆಶೀರ್ವಾದ, ಸಚಿವರ ಆಶೀರ್ವಾದ.
ಬಿ ಟಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಟು ವಾರ್ಡ್ಗಳಲ್ಲಿ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಈ ಮಕರ ಸಂಕ್ರಾಂತಿ ಹಬ್ಬದ ವಿಶೇಷತೆಯನ್ನು ಎಲ್ಲಾ ವಾರ್ಡಿನಲ್ಲೂ ವಿಶೇಷವಾಗಿ ಆ ಆ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸ್ತಾರೆ. ಅದೇ ರೀತಿ ಕೋರಮಂಗಲ ಗ್ರಾ- ಈ ಗ್ರಾಮದಲ್ಲಿ ವೆಂಕಟೇಶ್ ಅವರು ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಯಾಕೆ ಅಂದ್ರೆ ವಿಜೃಂಭಣೆ ಅಂದ್ರೆ ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಎಲ್ಲಾ ತರ ಆಟ ಆಡುವಂತ ಐಟಮ್ಸ್ ಇರ್ಬೋದು, ಮತ್ತೆ ಇಲ್ಲಿ ಆ, ಎಲ್ಲರೂ ಫ್ರೀ, ಮಕ್ಕಳಿಗೆಲ್ಲ ಆ, ತಿನ್ನುವಂತ ಆ, ಇದು ತಿನಿಸುಗಳೆಲ್ಲ ಫ್ರೀಯಾಗಿ ಕೊಟ್ಟಿದ್ದಾರೆ. ಆಮೇಲೆ ಈ ಒಂಥರ ಹಬ್ಬದ ವಾತಾವರಣ ಇಲ್ಲಿ ನೋಡ್ಬೋದು ನೀವು. ಏನು ನಮ್ಮ ಹಳ್ಳಿ ಪ್ರದೇಶಗಳಲ್ಲಿ ಮಾಡ್ತಾರೋ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಬೆಂಗಳೂರು ನಗರದಲ್ಲಿ ಈ ತರ ಒಂದು ವಾತಾವರಣ ಸೃಷ್ಟಿ ಮಾಡಿ ಪ್ರತಿ ವರ್ಷ ಮಾಡ್ತಾರೆ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.